ಈ ವರ್ಷ ಅನುಭವ ಮಂಟಪ ಇದೇ ತಿಂಗಳ ಅಂದರೆ ನವೆಂಬರ್ ತಿಂಗಳ 29, 30 ಈ 2 ದಿವಸ ಅದು ನಡೀತದ. ನವೆಂಬರ್ 29, 30 ಶನಿವಾರ ಮತ್ತು ರವಿವಾರ ಇದೆ.
ಶ್ರೀ ಗುರು ಬಸವೇಶ್ವರ ಮಹಾಶರಣ ಸಂತನ ಕೀ ಜೈ.
ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಿಮ್ಮ ಸೇವೆ, ನಿಮ್ಮ ದಾಸೋಹ, ನಿಮ್ಮೆಲ್ಲರ ಪರಿಶ್ರಮ, ಕಳಕಳಿ, ಕಾಳಜಿನೇ ಇದು ಎಲ್ಲ ಯಶಸ್ವಿ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಅನುಭವ ಮಂಟಪ ಉತ್ಸವ 46ನೇ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವದ ಕುರಿತು ಇಲ್ಲಿ ಪೂರ್ವಭಾವಿ ಸಭೆ.
1980, 80ನೇ ಇಸ್ವಿಯಿಂದ ಪ್ರಾರಂಭ ಆಗಿದ್ದು ಶರಣ ಕಮ್ಮಟ 46 ವರ್ಷ ಆಯಿತು. 46 ವರ್ಷದವರೆಗೆ ಎಂದೂ ನಿಲ್ಲಲಾರದೇನೆ ಅಖಂಡವಾಗಿ ನಡ್ಕೊಂಡು ಬಂದದ ಅಂತ ಈ ಸಂದರ್ಭದಲ್ಲಿ ಶನಿವಾರ ರವಿವಾರ ಇದೆ. ಆ ದೃಷ್ಟಿಯಿಂದ ತಾವೆಲ್ಲರೂ ನಾಡಿನ ಮೂಲೆ ಮೂಲೆಯಿಂದ ಎಲ್ಲರೂ ಬರ್ತಾರ. ನೀವು ಇಲ್ಲಿದ್ದವರೆಲ್ಲ ಹೆಚ್ಚಿನ ಪ್ರಚಾರ ಮಾಡಿ ನಿಮ್ಮ 29, 30 ಆ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ನಿಮ್ಮೆಲ್ಲರ ಸರ್ವಾನುಮತಿಯಿಂದ ನಾವು ಈಶ್ವರ ಖಂಡ್ರೆ ಅವರನ್ನ ಮಾನ್ಯ ಮಾಡ್ತಾ ಇದ್ದೀವಿ. ಅವರು ಅದನ್ನು ಸ್ವೀಕರಿಸಿ.
ನೀನೊಲಿದಡೆ ಕುರುಡು ಕೊನರುಹುದಯ್ಯ, ನೀನೊಲಿದಡೆ ಬರಡು ಹಯನಹುದಯ್ಯ, ನೀನೊಲಿದ.
ಅಧ್ಯಕ್ಷರಾಗಿ ಮಾನ್ಯ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವರು ಆಯ್ಕೆಯಾಗಿದ್ದಾರೆ. ಇದರ ಕಾರ್ಯಾಧ್ಯಕ್ಷರಾಗಿ ಸ್ಥಾನಿಕ ಶಾಸಕರಾದಂಥ ಶರಣು ಸಲಗರ್ ಅವರು ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ತಮ್ಮ ಇದನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಓಂ ಶ್ರೀ ಬಸವಲಿಂಗಾಯ ನಮಃ.
ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದಂಥದ್ದು ಈ ವರ್ಷದ 46ನೇ ಶರಣ ಕಮ್ಮಟ ಅಂದರೆ ಅನುಭವ ಮಂಟಪ ಉತ್ಸವದ ಕಾರ್ಯಕ್ರಮದ ಒಂದು ಪೂರ್ವಭಾವಿ ಸಭೆಯಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದೆ, ಶರಣ ಕಮ್ಮಟ ಈ ಕಾರ್ಯಕ್ರಮ ಪ್ರಾರಂಭ ಆಗಿ ಸುಮಾರು 45 ವರ್ಷಗಳು ಕಳೆದು ಈಗ 46ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಇದನ್ನು ಪ್ರಾರಂಭ ಮಾಡಿದಂಥದ್ದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳಾದಂಥ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು. ಅವರ ಉದ್ದೇಶ ಇವತ್ತು ವಿಶ್ವಗುರು ಬಸವಣ್ಣನವರ ತತ್ವಾದರ್ಶಗಳು ಇವತ್ತು ಬರೀ ಬೀದರ್ಗೆ, ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರಬಾರದು. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಬರೀ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಬಸವಣ್ಣನವರ ತತ್ವ ಸಿದ್ಧಾಂತಗಳು ಪ್ರಚಾರ ಆಗಬೇಕು, ಪ್ರಸಾರ ಆಗಬೇಕು, ವಚನ ಸಾಹಿತ್ಯದ ಪ್ರಸಾರ ಆಗಬೇಕು ಅನ್ನುವಂಥದ್ದು ಅವರ ಉದ್ದೇಶ. ಅದರ ಜೊತೆಯಲ್ಲಿ ಸಮಾಜದಲ್ಲಿರುವಂಥ ಏನು ಅನಿಷ್ಟಗಳಿದ್ದಾವೆ, ಅನಿಷ್ಟಗಳನ್ನು ನಿವಾರಣೆ ಮಾಡುವಂಥದ್ರ ಬಗ್ಗೆ ಸುಮಾರು ವಿವಿಧ ಗೋಷ್ಠಿಗಳ ಮುಖಾಂತರ ಒಂದು ಪರಿವರ್ತನೆ, ಒಂದು ಬದಲಾವಣೆ ತರಬೇಕು ಅನ್ನುವಂಥದ್ದು. ಅವರ ಸದಾಶಯದಂತೆ ಇವತ್ತು ಏನು 45 ಅನುಭವ ನಮ್ಮ ಶರಣ ಕಮ್ಮಟ ಕಾರ್ಯಕ್ರಮಗಳಾಗಿದ್ದಾವೆ. ಅದರಲ್ಲಿ ಇಡೀ ದೇಶದಾದ್ಯಂತ ಇರುವಂಥ ಎಲ್ಲ ಪ್ರಗತಿಪರ ವಿಚಾರವುಳ್ಳಂಥವರು, ಚಿಂತಕರು, ದಾರ್ಶನಿಕರು, ಸಮಾಜ ಸುಧಾರಕರು, ರಾಜಕಾರಣಿಗಳು, ಇವತ್ತು ಮಠಾಧೀಶರು ಎಲ್ಲರೂ ಇವತ್ತು ಈ ಒಂದು ನಮ್ಮ ಶರಣ ಕಮ್ಮಟ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮಹಿಳಾ ಗೋಷ್ಠಿಗಳು, ರೈತರ ಗೋಷ್ಠಿಗಳು, ಯುವ ಗೋಷ್ಠಿ, ಇವತ್ತು ಈ ರೀತಿಯಲ್ಲಿ ಏನು ಇವತ್ತು ಅವರ ಕನಸೇನಿತ್ತು, ಏನು ಬಸವಣ್ಣನವರು 12ನೇ ಶತಮಾನದಲ್ಲಿ ಸಮಾಜ ಧಾರ್ಮಿಕ ಕ್ರಾಂತಿಯನ್ನು ಮಾಡಿದ್ದಾರೆ. ಸಮಾಜ ನಿರ್ಮಾಣ ಮಾಡಬೇಕು, ಜಾತಿ ರಹಿತವಾದಂಥ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅವರೇನು ಒಂದು ಉದ್ದೇಶ ಇತ್ತು. ಇವತ್ತು ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು. ಇವತ್ತು ಏನು ವಚನ ಸಾಹಿತ್ಯ ಇಡೀ ಎಲ್ಲರಿಗೂ ಮಾದರಿ ಆದಂಥದ್ದು. ಇವತ್ತು ಅದನ್ನು ಅನುಭವ ಮಂಟಪದ ಮುಖಾಂತರ ಇದು ಪ್ರಜಾಪ್ರಭುತ್ವ ಒಂದು ಪರಿಕಲ್ಪನೆ, ಒಂದು ಬನಾದಿ ಅಂತ ಹೇಳಿ ಹೇಳ್ಬೋದು. ಅಂಥ ಒಂದು ಅನುಭವ ಮಂಟಪದಲ್ಲಿ ಕಾಯಕ ಮತ್ತು ದಾಸೋಹಕ್ಕೆ ಅವರೇನು ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು, ಇವತ್ತಿಗೂ ಅವೆಲ್ಲ ಪ್ರಸ್ತುತ ಇದ್ದಾವೆ. ಅವರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಅಂತ ಹೇಳಿ ಸರ್ವರಿಗೂ ಸಮಬಾಳು ಸಮಪಾಲು ಅನ್ನುವಂಥ ವಿಚಾರವನ್ನು ಅವರೇನು ವ್ಯಕ್ತ ಮಾಡಿ ರೀತಿಯಲ್ಲಿ ಅವರ ಸದಾಶಯದಂತೆ ಈಗ ನೂತನ ಅನುಭವ ಮಂಟಪ ನಿರ್ಮಾಣ ಆಗ್ತಾ ಇದೆ. ಬಹಳ ಭವ್ಯವಾಗಿ ಬರ್ತಾ ಇದೆ, ದಿವ್ಯವಾಗಿ ಬರ್ತಾ ಇದೆ. 2 ದಿವಸ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಸೇರಿ ಯಾರು ಮಠಾಧೀಶರಿರ್ಬೋದು, ದಾರ್ಶನಿಕರಿರ್ಬೋದು, ಇಲ್ಲಿರುವಂಥ ಅನೇಕ ಪ್ರಗತಿಪರರಿದ್ದಾರೆ, ಚಿಂತಕರಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಎಲ್ಲರಿಗೆ ಆಹ್ವಾನ ಮಾಡಿ ಗೋಷ್ಠಿಗಳನ್ನು, ಯಾಕೆಂದರೆ ನಮ್ಮ ಕಡೆಯಿಂದ ಏನು ಸಹಕಾರ ಸಹಯೋಗ ಆಗಬೇಕಾಗುತ್ತೆ ಅದೆಲ್ಲವನ್ನು ನಾವು ಮಾಡಲಿಕ್ಕೆ ಸಿದ್ಧ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳಿ, ಹೀಗಾಗಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಒಂದು ಪ್ರತಿ ವರ್ಷ ಯಾವ ರೀತಿಯಲ್ಲಿ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ರಚನಾತ್ಮಕವಾಗಿ ನಾವು ಮಾಡಿದ್ವಿ, ಮತ್ತು ಈ ವರ್ಷನೂ ಮಾಡೋಣ ಅನ್ನುವಂಥ ಮಾತು. ಮತ್ತೊಮ್ಮೆ ಪೂಜ್ಯರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಉತ್ಸವದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ನವೆಂಬರ್ 29, 30.